ಕಾಫಿ ಮಾಡ್ಕೋಬೇಕಾದ್ರೆ ಸ್ಟವ್ ಬರ್ಸ್ಟಾಗಿ ಸತ್ತು ಹೋದರು. ನೋಡ್ರಿ, ನಿಮ್ಗೆ ಅಷ್ಟು ತಲೆ ಬೇಡವಾ? ಅವಮ್ಮಂದು ಡೆಡ್ ಬಾಡಿ ನೋಡಿದ್ರೆ ಗೊತ್ತಾಗಲ್ಲ ನಿಮಗೆ, is it suicide suicidal or accidental? ಆಮೇಲೆ ಸ್ಯೂಸೈಡ್ ಮಾಡ್ಕೊಳ್ಳೋ ಅಂಥವ್ರು ಇಷ್ಟು ದಿವಸದಿಂದ ಸೆಂಟ್ ಹಚ್ಕೊಂಡಂಗೆ ಹಚ್ಕೊಳ್ಳೋದಿಲ್ಲ, ತಲೆಗೆ ಹಾಕೊಳ್ಳೋದು. ಅವಮ್ಮ ಹಾಕೊಂಡಿದೆ, ಪೂರ್ತಿ ತಲೆ ಕೂದಲು ಸುಟ್ಟೋಗಿದೆ. ಸಾಕ್ಷ್ಯಾಧಾರಗಳನ್ನು ಸಪ್ರೆಸ್ ಮಾಡುವುದು, ನಾಶಗೊಳಿಸುವುದು, ಮಾರ್ಪಾಡುಗೊಳಿಸುವುದು ಅಂತಂದರೆ ಅದು ಮರ್ಡರ್ ಕೇಸ್ಗಿಂತ ದೊಡ್ಡದಲ್ವೇನ್ರಿ ಅಂತ.
ಸರ್, ನೀವು ಪ್ರೀಮಿಯರ್ ಸ್ಟುಡಿಯೋ ಅಗ್ನಿ ದುರಂತದ ಬಗ್ಗೆ ಹೇಳಿದ್ರಿ. ಅದು ಒಂದು ದೊಡ್ಡ ಮಟ್ಟದಲ್ಲಿ ಒಂದು ಕಮರ್ಷಿಯಲ್ ಜಾಗದಲ್ಲಿ ಆಗಿದ್ರಿಂದ, ನೂರಾರು ಜನ ಒಂದು ಬಂದು ಪ್ಲಾನ್ ಮಾಡಿ ಮಾಡುವ ಕೆಲಸ ಆಗಿದ್ರಿಂದ ಅದಕ್ಕೊಂದು ತಾರ್ಕಿಕ ಅಂತ್ಯ ಸಿಕ್ತು ಅಂತ ಹೇಳ್ಬೋದು. ಹೀಗ್ ಮಾಡಕ್ ಹೋಗಿ ಶೂಟ್ ಆಗಿ ಹೀಟ್ ಆಗಿ ಹಿಂಗ್ ಬ್ಲಾಸ್ಟ್ ಆಯ್ತು ಅಂತ. ಎಷ್ಟೋ ಮನೆಗಳಲ್ಲಿ ಆಗ್ತವೆ. ಅದು ಪೂರ್ವ ನಿರ್ಧಾರಿತ, ಅಂದ್ರೆ ಅದೊಂದು ಸುಸೈಡೋ ಅಥವಾ ಇನ್ಯಾರೋ ಬೇಕು ಅಂತ ಸಂಚು ಮಾಡಿ ಮರ್ಡರ್ ಅಂತಾನೋ ಏನು ಅಂತ ಗೊತ್ತಿರಲ್ಲ, ಬಟ್ ಅವಘಡ ಆಗಿರುತ್ತೆ. ಅಂತ ಕೇಸಸ್ನ ಹೇಗ್ ಸಾಲ್ವ್ ಮಾಡ್ತೀರಾ, ಹೇಗ್ ಕಂಡುಹಿಡಿತೀರಾ? ಆ ಥರದ್ದೇನಾದ್ರೂ ನಿಮ್ಮ ಜರ್ನಿಯಲ್ಲಿ ಬಂತಾ?
ಅಲ್ಲ, ಈಗ ತನಿಖೆ ಮಾಡ್ತಾ ಇದ್ದಾಗ ಏನಾಗುತ್ತೆ, ನಾವು ಅನೂಹ್ಯವಾದ ಕಡೆಗೆ ಹೋಗ್ತಾ ಇರ್ತೀವಿ.
ಹಾ
ಒಂದು ಇನ್ಸಿಡೆಂಟ್ ಈಗೇನೋ ಒಂದು ನಡೆದಿರುತ್ತೆ, ಇದು ಕೊಲೆನೋ ಆತ್ಮಹತ್ಯೆನೋ ಅಥವಾ ನೀವು ಹೇಳಿದಾಗ ಅವಘಡನೋ ಅಥವಾ ಏನಾದರೂ ಪ್ರಾಕೃತಿಕ ವಿಕೋಪದಿಂದ ಇದೇನಾರ ಸಂಭವಿಸಿರ್ಬೋದಾ, ಮೂರನ್ನು ಡಿಸೈಡ್ ಮಾಡೋಕ್ಕಾಗೋದಿಲ್ಲ.
ಓಕೆ ಹಾ ಹಾ ಎಕ್ಸಾಕ್ಟ್ಲಿ ಹಾ ನಿಜ ನಿಜ ಹಾ
ಈಗ ಲಾಸ್ಟ್ ಇಯರ್ ಕೊಡಗಿನಲ್ಲೆಲ್ಲ ಸಿಕ್ಕಾಪಟ್ಟೆ ಮಳೆ ಬಂತು, ಬಿದ್ದು ಯಾರೋ ಸತ್ತೋಗಿರೋರು, ಸತ್ತಿ ಮರಗಳು ಬಿದ್ದು ಸತ್ತನ ಅಥವಾ ಬೇರೆ ಯಾರಾದರೂ ಈ ಒಂದು ಸಿಚುಯೇಷನ್ ಕ್ರಿಯೇಟ್ ಮಾಡಿ, ಅದಕ್ಕೋಸ್ಕರನೇ ತನಿಖಾಧಿಕಾರಿ ಕೇಸ್ ರಿಜಿಸ್ಟರ್ ಮಾಡಿದ ತಕ್ಷಣ ಸತ್ಯ ಯಾವುದಿರಬಹುದು ಅಂತ ಅವನು ಶೋಧನೆ ಮಾಡೋಕ್ಕೆ ಶುರು ಮಾಡ್ತಾನೆ.
ಹೌದು ಹೌದು ಓಕೆ
ವಿಷಯ ಗೊತ್ತಾಗ್ಬಿಟ್ಟಿರುತ್ತೆ, ಸತ್ತಿರೋದು ನಿಜ, ಹೇಗೆ ಸತ್ತ ಹೇಗೆ ಸತ್ತ ಅದ.
ಹೇಗೆ ಎಸ್
ಅಂಥದ್ದೊಂದು ಇನ್ಸಿಡೆಂಟ್ ಅಂದರೆ, ಇಲ್ಲೇ ನಾನು ಲಕ್ಷ್ಮೀಪುರಮಲ್ಲಿ ಇನ್ಸ್ಪೆಕ್ಟರ್ ಆಗಿದ್ದೆ.
ಓಕೆ
ಒಂದು ಮಧ್ಯಾಹ್ನ ಸುಮಾರು ನಾಲ್ಕು ನಾಲ್ಕುವರೆನಲ್ಲಿ ಅಂದರು, ಸರ್ ಅಲ್ಲಿ ಯಾವುದೋ ಮನೆಯಲ್ಲಿ ಸ್ಟವ್ ಬರ್ಸ್ಟ್ ಆಗ್ಬಿಟ್ಟು ಲೇಡೀಸ್ ಸತ್ತೋಗ್ಬಿಟ್ಟಿದ್ದಾರೆ, ಹಾಗೆ ಹೇಗೆ ಅಂತ ಯಾರು ನಮ್ಮ ಪೊಲೀಸ್ನವ್ರು ಬಂದು ಹೇಳಿದ್ರು.
ಹ್ಮ್
ಯಾರು ಹೇಳಿದ್ದು ಅಂದರೆ, ಇಲ್ಲೇ ಸರ್ ಯಾರೋ ಜನ ಇಲ್ಲೇ ಲೋಕಲ್ಸ್ ಬಂದು ಹೇಳಿದ್ರು ಅಂತ. ಅಂದು ಸಾವು ಯಾರೋ ಸತ್ತಿದ್ದಾರೆ ಅಂದರೆ ನಾವು ನಿಲ್ಲ ಹಾಗಿಲ್ಲ, ಕಂಪ್ಲೇಂಟ್ ಕೊಡಲಿ ಅಂದಾಗಿಲ್ಲ.
ಕರೆಕ್ಟ್ ಕರೆಕ್ಟ್
ಸರಿ, ನಾನು ಬೈಕ್ ಹತ್ಕೊಂಡು ಹೋದೆ. ನೋಡಿದ್ರೆ ಅಲ್ಲೇ ಒಂದು ಶ್ರೀಮಂತರ ಬಂಗಲೋ ಅದು,
ಹ್ಮ್
ಜಯಲಲಿತಾ ಅವರ ಮನೆ ಇತ್ತಲ್ಲ, ಮುಖ್ಯಮಂತ್ರಿ, ಆ ಆ ಫಾಸ್ಲೇನೆ ಬರುತ್ತೆ ಅವರು.
ಹ್ಮ್ ಕರೆಕ್ಟ್ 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 ಓಕೆ
ಎಲ್ಲ ಹಂಡ್ರೆಡ್ ಬೈ ಹಂಡ್ರೆಡ್ ದೊಡ್ಡ ದೊಡ್ಡ ಬಂಗಲೋ ಸೈಟ್ಗಳು.
ದೊಡ್ಡ ದೊಡ್ಡ ಸೈಟ್ಗಳದೆಲ್ಲ. ಹೌದು.
ನೋಡಿದ್ರೆ ಅಲ್ಲಿ ಮನೆಯಲ್ಲಿ ಒಬ್ಬರು ಗೃಹಿಣಿ, ಸುಮಾರು ಒಂದು ನಲವತ್ತೈದು ವರ್ಷ ಇರ್ಬೋದು, ನಲವತ್ತು ನಲವತ್ತೈದು ವರ್ಷ, ಮಿಡ್ಲ್ ಏಜ್ ಲೇಡಿ.
ಹ್ಮ್ ಹ್ಮ್ ಓಕೆ
ಅವರು ವಿಧವೆ, ಆ ಮನೆಯ ಹಿರಿಯ ಸೊಸೆ.
ಹ್ಮ್ ಹ್ಮ್
ಅವರು ಮನೆಯಲ್ಲಿ ಸ್ಟವ್ ಇದನ್ನು ಮಾಡ್ಕೊಳ್ಬೇಕಾದ್ರೆ, ಟೀ ಮಾಡ ಕಾಫಿ ಮಾಡ್ಕೋಬೇಕಾದ್ರೆ ಸ್ಟವ್ ಬರ್ಸ್ಟಾಗಿ ಸತ್ತು ಹೋದರು.
ಇದು ಮೇಲ್ನೋಟಕ್ಕೆ ಕಂಡಿದ್ದು.
ಮೇಲ್ನೋಟಕ್ಕೆ ಇರೋಂಥದ್ದು ಇನ್ಸಿಡೆಂಟು.
ಹ್ಮ್
ಆಮೇಲೆ ಅಲ್ಲಿ ಹೋಗಿ ನೋಡಿದ್ರೆ ಅವರ ರೂಮ್ ಇರುತ್ತೆ, ಆ ರೂಮ್ನ ಬಾಗಿಲನ್ನ ಒಡೆದು ಒಳಗೆ ಹೋಗಿದ್ದಾರೆ. ಅಷ್ಟರಲ್ಲಿ ಆಕೆ ಸ ಸುಟ್ಕೊಂಡು ಸತ್ತೋಗಿದ್ದಾರೆ.
ಓಕೆ.
ಸೊ ಇದು ಆತ್ಮಹತ್ಯೆ ಇರ್ಬೋದಾ ಅಂತಂದರೆ ಇಲ್ಲ, ಯಾಕೆ ಬೀಗ ಬಾಗಿಲು ಹಾಕೊಂಡಿದ್ರು, ಬಾಗಿಲೇನಿಲ್ಲ ಸರ್, ಬರೀ ಚಿಲ್ಕ ಹಾಕೊಂಡಿದ್ರು ಅಂತ ಹೇಳಿ ಅವರು ಮನೆಯವ್ರು ಹೇಳಿದ್ರು.
ಓಕೆ.
ತುಂಬ ವೆಲ್ ಟು do family, ಒಳ್ಳೆ ಜನಗಳು, ಗೌರವಸ್ಥರು.
ಹ್ಮ್
ಈ ಅಮ್ಮ ಏನು ಅಂತಂದರೆ ಹಿರಿಯ ಅಣ್ಣನ ಹೆಂಡತಿ, ಮಕ್ಕಳಿರೋದಿಲ್ಲ.
ಹ್ಮ್ ಹ್ಮ್
ಆಮೇಲೆ ಅವ್ರ ಮನೆಯಲ್ಲೆಲ್ಲ ಇವರು ಹೇಳ್ದಂಗೆ ನಡೀತಾ ಇರುತ್ತೆ, ಆ ಥರದ ಒಂದು ಕುಟುಂಬ.
ಹ್ಮ್ ಹ್ಮ್
ಅಲ್ಲೇನಾಗಿದೆ, ಅವರು ರೂಮ್ನಲ್ಲಿದ್ದಾಗ ಅಲ್ಲೇ ಟೀ ಕಾಫಿ ಮಾಡ್ಕೊಳ್ಳೋದಕ್ಕೆ ಅಂತ ಹೋಗ್ತಾರೆ. ನಾ ಹೇಳ್ತಾ ಇರೋದು ಎಂಬತ್ತಾರನೇ ಇಸ್ವಿದ್ದು.
ಓಕೆ.
ಸೊ ಸ್ಟವ್, ಸಿಮೆಂಟ್ ಸ್ಟವ್ಗಳು ಬರ್ತಾ ಇದ್ದಾಗ, ಪಂಪ್ ಸ್ಟವ್ಸ್, ಅದನ್ನು ಹತ್ಸಿ ಅದನ್ನು ಹತ್ತಿಸ್ಬೇಕಾದ್ರೆ ಅದು ಬರ್ಸ್ಟ್ ಆಗುತ್ತೆ, ಹೀಗೆ ಸತ್ತಿದ್ದಾರೆ ಅಂತ.
ಹ್ಮ್ ಕರೆಕ್ಟ್.
ನಾನು ಒಳಗಡೆ ಹೋಗಿ ನೋಡಿದೆ, ಓಪನ್ ಆಗಿದೆ, ಬಾಗಿಲೆಲ್ಲ ಒಡೆದು ಒಳಗೋಗಿದ್ದಾರೆ.
ಹ್ಮ್
ನೋಡಿದ್ರಲ್ಲಿ ಒಂದು ಸ್ಟವ್ ಸ್ಟವ್ ಬರ್ಸ್ಟಾಗಿ ಎಲ್ಲ ಕ ಕರ್ಗೆ ಆಗೋಗ್ಬಿಟ್ಟಿದೆ, ಕರ್ಕಲಾಗಿದೆ, ಇದೆಲ್ಲ ಹಾಲೆಲ್ಲ ಚೆಲ್ಲಿದೆ, ಇವಮ್ಮ ಸತ್ತು ಬಿದ್ದಿದ್ದಾರೆ.
ಕರ್ಕಲಾಗಿದೆ ಕರ್ಕಲಾಗಿದೆ.
ಆಮೇಲೆ ನೋಡಿದ್ರೆ ಇದೇ ಥರ ಕೆಂಪು ಬಣ್ಣ ಇದಕ್ಕೆ ಆ ಗೋಡೆಗೆ, ಆ ರೂಮಿನ ಗೋಡೆಗೆ ಹೋಗಿದೆ, ಒಮ್ಮ ಹೋಗಿದೆ, ಡ್ಯಾಶ್ ಹೊಡೆದಿದ್ದಾರೆ.
ಹ್ಮ್ ಹ್ಮ್
ಯಾಕೆಂದರೆ ಉರಿ ತಾಳಲಾರ್ದಲ್ಲೇ ಅದೆಲ್ಲ ನೈಲಾನ್ದೇನೋ ಅವರು ನೈಟಿ ಹಾಕ್ಕೊಂಡಿರ್ತಾರೆ. ಆ ಕಾಲದಲ್ಲಿ ನೈಲಾನ್ ನೈಟೀಸೇ ಬರ್ತಾಯಿದ್ದು.
ಹತ್ಕೊಂಡ್ಬಿಟ್ಟಿರತ್ತೆ. ಹ್ಮ್ ಹ್ಮ್
ಹೋಗಿದೆ, ಅಲ್ಲಿಗೆ ಡ್ಯಾಶ್ ಹೊಡೆದ್ರೆ ಅದೇ ಅಷ್ಟೇ ಚರ್ಮ ಕಿತ್ತೋಗಿದೆ, ಇನ್ನೆಲ್ಲ ಹೊಡೆದಿದ್ದಾರೆ, ಅಲ್ಲಿ ಚರ್ಮ ಕಿತ್ತೋಗಿದೆ. ಆಮೇಲೆ ಒದ್ದಾಡಿ ಸತ್ತಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಅತ್ಯಂತ ವಿದ್ರಾವಕವಾದ ದೃಶ್ಯ ಅದು. ಸರಿ, ಆಮೇಲೆ ಅವರು ಹೇಳಿದ್ರು, ಮನೆಯವ್ರು ಹೀಗೆ ಅಂತ ಹೇಳಿದ್ರು. ಆ ಒಮ್ಮನ ತಂದೆ ತಾಯಿಗಳು ಬಂದಿದ್ದರು.
ಹ್ಮ್
ಆಮೇಲೆ ಅವ್ರು ಹೇಳಿದ್ರು, ಇಲ್ಲ ಸರ್, ನಮ್ಮ ಮಗಳೇ, ಅವರೇ ಮನೆ ಯಜಮಾನಿ, ಅವ್ರ ಮಾತನ್ನು ಯಾರೂ ದಾಟೋದಿಲ್ಲ, ಆ ಪಾಡ್ಗವ್ರು ಇದ್ದಂಥವ್ರು, ಈ ಥರ ಸ್ಟವ್ ಬರ್ಸ್ಟ್ ಆಗೋಗ್ಬಿಡ್ತು ಅಂತ.
ಹ್ಮ್
ಸರಿ, ಸ್ಟವ್ ಬರ್ಸ್ಟ್ ಅನ್ನೋದು ಅವ್ರು ಹೇಳೋದು, ನಾನು ವೆರಿಫೈ ಮಾಡ್ಕೋಬೇಕಲ್ಲ as an officer.
correct Correct.
Yes, ಮನೆ ನುಗ್ಗಿದ್ದಾರೆ ಅಂತಂದರೆ ಬಾಗಿಲು ಒಡೆದಿರೋದು ಹೊರಗಡೆಯಿಂದ ಹೊಡೆದಿದ್ದಾರೆ, ಅಥವಾ ಒಳಗಡೆ ಏನಾದ್ರು ಚಿಲ್ಕ ಹಾಕೊಂಡಿತ್ತ, ಚಿಲ್ಕ ಹಾಕೊಂಡಿರ್ಲಿಲ್ವಾ, ಅಥವಾ ಇದೇನಾದ್ರು ಸ್ಟೇಜ್ ಮ್ಯಾನೇಜ್ಮೆಂಟಾ.
ಹ್ಮ್ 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 ಹ್ಮ್
ಸೊ ನಾನು ಅದನ್ನು ಕೂಲಂಕಷವಾಗಿ ನೋಡಿದೆ. ಎಸ್, ಒಳಗಡೆಯಿಂದ ಚಿಲ್ಕ ಹಾಕೊಂಡಿದ್ದಾರೆ, ಅದನ್ನು ಇದು ಸೈಜ್ಗಳು ಥರದ್ರಲ್ಲಿ ಯಾವುದ್ರಲ್ಲಿ ಹಾಕಿ ಹೊಡೆದು ಬಾಗಿಲು ಆಚೆ ಹೊಡೆದಿದ್ದಾರೆ.
ಓಪನ್ ಮಾಡಿದ್ದಾರೆ. ಹ್ಮ್
ಬಟ್ ಅವರೆಲ್ಲ ಹೊಡೆಯೋದ್ರೊಳಗಾಗಲೇ ಆಕೆ ತೀರ್ಕೊಂಡಿದ್ದಾರೆ.
ಓಕೆ.
ಡೆಡ್ ಬಾಡಿ ಅಲ್ಲೇ ಬಿದ್ದಿದೆ.
ಹ್ಮ್
ಇನ್ನು ರೂಮ್ನ ಅವ್ರು ಯಾರೂ ಟಚ್ ಮಾಡಿಲ್ಲ.
ಮಾಡಂಗಿಲ್ಲ. ಹಾಂ.
ಅಲ್ಲಿ ಸ್ಟವ್ ಇದೆ, ಅಲ್ಲೊಂದು ಸಣ್ಣದೊಂದು ಟೇಬಲ್. ಯಾಕೆ ಇಲ್ಲಿ ಮಾಡ್ತಾಯಿದ್ರು, ಇಲ್ಲ ಯಾಕೆ ಸ್ಟವ್ ಅಂತ? ಇಲ್ಲ ಸರ್, ಅವರು ಪೀರಿಯಡ್ಸು ಹೊರಗಡೆ ಇದ್ದರು, ಹಾಗಾಗಿ ಅವ್ರಿಗೆ ಕಾಫಿ ಕುಡಿಯೋ ಹುಚ್ಚು, ಅವರೇ ಮಾಡ್ಕೋಬೇಕು, ಅಡುಗೆ ಮನೆಗೆ ಹೋಗೋಕ್ಕಾಗಲ್ಲ ಅಂತ ಇಲ್ಲೇ ಮಾಡ್ಕೊಳ್ತಾಯಿದ್ರು, ಮಾಡ್ಕೊಂಡಿದ್ದಾರೆ, ಅದು ಅವ್ರ ಅಭ್ಯಾಸ ಸರ್ ಅಂತ.
ಹ್ಮ್ ಇಲ್ಲೇ ಮಾಡ್ಕೊಂಡು.
ಆಮೇಲೆ ಆ ಒಬ್ಬನ ತಾಯಿನೂ ಕೇಳಿದೆ, ಏನು ಇವರು ಕಾಫಿ ಹೆಂಗೆ ಆ ಥರ ಕುಡಿದಿಲ್ಲ, ಕಾಫಿ ಪ್ರಿಯ ಅವಳು, ಕಾ ಊಟನೇ ಮಾಡಲ್ಲ, ಬೇಕಾದ್ರೆ ಕಾಫಿ ಬೇಕು ಅಂತಾಳೆ ಅಂತ.
ಹ್ಮ್
ಸೊ ಅಲ್ಲಿಗೆ ಸ್ವಂತ ತಾಯಿ ಹೇಳಿದ್ಮೇಲೆ ಇನ್ನೇನು.
ನಂಬಲೇಬೇಕಾದ ವಿಷಯ ಅಂತ.
ಆಮೇಲೆ ಸ್ಟವ್ ಬೇರೆ ಬರ್ಸ್ಟ್ ಆಗಿದೆ, ಕಪ್ಪು ಕಪ್ಪು ಹಿಡಿದಿದೆ.
ಹ್ಮ್
ಆಮೇಲೆ ಇದೆಲ್ಲ ಹಾಲೆಲ್ಲ ಚೆಲ್ಲಿರೋ ಅಂಥದ್ದು ಎಲ್ಲ ನೋಡಿದ್ರೆ ಎಸ್, ಅದೇ ರೀತಿ ಬರ್ಸ್ಟ್ ಆಗಿದೆ. ಅದರಿಂದ ಇವ್ರು ಹಾಕೊಂಡಿರೋದ ಬಟ್ಟೆಗೂ ಅದಕ್ಕೂ ತಗುಲಿದೆ.
ಹತ್ಕೊಂಡ್ಬಿಟ್ಟಿದೆ.
ನ್ಯಾಚುರಲ್ ಆಗಿ ಆಕೆ ಆಚೆ ಬರೋಕ್ಕೆ ಟ್ರೈ ಮಾಡಿದ್ದಾರೆ, ಬರೋಕ್ಕಾಗಿಲ್ಲ ಅಂತ ಹೇಳಿ ಎಲ್ಲ ನನಗೆ ಕನ್ವಿನ್ಸ್ ಆಯಿತು.
ಹ್ಮ್
ಎಲ್ಲ I started writing inquest.
ಹ್ಮ್
ನಾವು ಯೂಶ್ವಲಿ ನಾವೇ ಬರಿತಾ ಇದ್ದೋ ಆ ಕಾಲದಲ್ಲಿ, ಯಾರು ಪೊಲೀಸ್ನವರು ಯಾರ ಕೈಲೂ ಬರೆಸ್ತಿರ್ಲಿಲ್ಲ.
ಹ್ಮ್
ಯಾಕೆಂದರೆ ತನಿಖಾಧಿಕಾರಿ ಎಲ್ಲ ಎಚ್ಚರ ವಹಿಸಿ ಅವನು ಬರೀಬೇಕು ಅಂತ ಇನ್ಸ್ಟ್ರಕ್ಷನ್ ಇತ್ತು.
ಏನು ಡಿವಿಯೇಟ್ ಆಗ್ಬಾರ್ದು, ಮಿಸ್ ಆಗ್ಬಾರ್ದು, ಹಾ
ಡಿವೇಟ್ ಆಗಬಾರ್ದು, ಆಮೇಲೆ ಯಾವುದೇ ವಿವರ ಬಿಟ್ಟು ಹೋಗ್ಬಿಡುತ್ತೆ. ನಾವು ಅವ್ರಿಗೆ ಹೇಳಿ ಬರೆಸ್ತೀನಿ ಇನ್ನೊಂದು ಮಾಡ್ತೀನಿ ಅಂದರೆ ಆಗಲ್ಲ, ಅದು then and ದೇರೇ ಆಗಬೇಕು.
ಆಗಲ್ಲ. ಹ್ಮ್
ನಾನು ಎಲ್ಲ ಬರಿತಾ ಇದ್ದೆ, ಆಲ್ಮೋಸ್ಟ್ ಎಲ್ಲ ಮುಗಿಯೋಕ್ಕೆ ಬಂತು. ಎಲ್ಲ ಎಲ್ಲರದ್ದು ಹೇಳಿಕೆಗಳು ಆಯಿತು, ಹೀಗಾಯಿತು ಹೀಗಾಯಿತು ಸರಿ. ರಾತ್ರಿ ಸುಮಾರು ಒಂಬತ್ತೊಂಬತ್ತು ಕಾಲು ಅಷ್ಟೊತ್ತಿಗೆ ನಮ್ಮ ಡಿ ವೈ ಎಸ್ ಪಿ ಬಂದರು, ಬಿ ಎಂ ನಾಣಯ್ಯನವರು ಅಂತ,
ಹ್ಮ್ ಹ್ಮ್
ವೆರಿ ಸೀಸನ್ಡ್ ಆಫೀಸರು.
ಹ್ಮ್
ನನ್ನ ಟ್ರೈನಿಂಗಲ್ಲಿ ಅವರೇ ನಮಗೆ ಬೋಧಕರು ಕೂಡ.
ಓಕೆ.
ಬಂದ, ಏನು ರೀ ಏನು what is this ಹಾಗೆ ಅಂತ. ಸರ್ ಹೀಗಾಗಿದೆ ಅಂತ ನೋಡಿದ್ರು. No, this is not accidental, ಬರೀ ಇಂಗ್ಲೀಷೇ ಸರ್. ಅದು ಏನು ರೀ ಇದು, it's a pure case of suicidal, ಅದೇಂಗ್ರಿ ಇದು ಮಾಡ್ತಿದ್ದೀರಾ ನೀವು ಅಂತ.
ಅಯ್ಯೋ.
ಇಲ್ಲ ಸರ್ ಈ ಥರ ಎಲ್ಲ ಏನು ಕತೆ ಹೇಳ್ತಿದ್ದೀರಾ, ಯಾರು ನಿಮ್ಗೆ ಹೇಳ್ದವರು, ನೀವೇ ಪಾಠ ಮಾಡಿದ್ದು ಅನ್ನೋಕ್ಕಾಗುತ್ತಾ? ಆಮೇಲೆ ನಾನು ಸುಮ್ಮನೆ ನಿಂತ್ಕೊಂಡೆ. ಸರ್ ಇಲ್ಲ ಸರ್ ಅಂತ ಅಂದೆ. ನೋಡ್ರಿ ನಿಮ್ಗೆ ಅಷ್ಟು ತಲೆ ಬೇಡವಾ, ಆ ಒಂದು ಡೆಡ್ ಬಾಡಿ ನೋಡಿದ್ರೆ ಗೊತ್ತಾಗಲ್ಲ ನಿಮಗೆ, is it suicide suicidal or accidental
hmm ಏನಿತ್ತಲ್ಲಿ?
or homicidal. Homicidal ಅಂದರೆ ಬೇರೆಯವರು ಮಾಡಿರೋ ಅಂಥದ್ದು, ಕೊಲೆನೂ ಆಗಿರ್ಬೋದು, ಆಕಸ್ಮಿಕನೂ ಆಗಿರ್ಬೋದು.
ಓಕೆ. ಹ್ಮ್ ಸೊ ಹಾ
ಸ್ಯೂಸೈಡಲ್ ಅಂದರೆ ಆತ್ಮಹತ್ಯೆ, ಮತ್ತು ಇದು ಆಕ್ಸಿಡೆಂಟಲ್.
ಓಕೆ.
ಡೆಡ್ ಬಾಡಿ ನೋಡ್ತಾ ಇದ್ದೀರಲ್ಲ, ಗೊತ್ತಾಗ್ಲಿಲ್ವಾ ನಿಮಗೆ ಅಂದರು.
ಅವರೇ ಏನಿತ್ತಲ್ಲಿ?
ಅದಕ್ಕೆ ಅವರಂದರು, ನನಗೆ ಒಂಥರ ಪೆಚ್ಚಾಗ್ಬಿಟ್ಟೆ ನಾನು.
ಹ್ಮ್
ಹಂಗೆ ಕೇಳ್ಬಿಟ್ಟು ಸುಮ್ಮನೆ ನಿಂತ್ಕೊಂಡ್ರೆ ನಾನೇನು ಹೇಳೋದು, ಸುಮ್ಮನೆ ಸರ್ ಅಂತಂದು.
ಹ್ಮ್
ನೋಡಿ, ತಲೆ ಕೂದಲು ಪೂರ್ತಿ ಸುಟ್ಟೋಗಿದೆ.
ಹ್ಮ್
It is suicidal only. ಯಾರುವೇ ಸ್ಟವ್ ಏನಾರು ಹೊಡೆದ್ರೆ ಬರ್ಸ್ಟ್ ಆದರೆ ಇಲ್ಲೆಲ್ಲ ಎರ್ಚ್ಕೊಂಡಿರುತ್ತೆ, ಒಂದಷ್ಟು ಭಾಗಕ್ಕೆ ಮಾತ್ರ ಸೀಮೆಣ್ಣೆ ಹಚ್ಚಿರ್ಬೋದು, ಹತ್ಕೊಳ್ಬೋದು. ತಲೆ ಕೂದಲು ಪೂರ್ತಿಯಾಗಿ ಸುಟ್ಟೋಗ್ಬೇಕಾದ್ರೆ she might have ತಲೆಗೆ ಹಾಕ್ಕೊಂಡಿದ್ದಾಳೆ.
ಪೋರ್ಡ್. ಹಾ
ಈಗ ಸ್ನಾನ ಮಾಡಿದಾಗೆ ತಾನೇ ಹಾಕೊಳ್ಳೋದು.
ಹಾ
ಆಮೇಲೆ ಸ್ಯೂಸೈಡ್ ಮಾಡ್ಕೊಳ್ಳೋ ಅಂಥವ್ರು ಇಷ್ಟು ಸೆಂಟ್ ಹಚ್ಕೊಂಡಂಗೆ ಹಚ್ಕೊಳ್ಳೋದಿಲ್ಲ, ತಲೆಗೆ ಹಾಕೊಳ್ಳೋದು. ಅವಮ್ಮ ಹಾಕೊಂಡಿದೆ, ಪೂರ್ತಿ ತಲೆ ಕೂದಲು ಸುಟ್ಟೋಗಿದೆ.
ಹ್ಮ್
ಆಮೇಲೆ ಹೆವಿ ಸುಟ್ಟೋಗಿರೋದು ತಲೆ ಭಾಗದಲ್ಲೇ, ಸ್ಟವ್ ಬರ್ಸ್ಟಲ್ಲ.
ಹ್ಮ್
ಆಮೇಲೆ ಈ ಸ್ಟವ್ನ ಯಾರು ನಿಮ್ಗೆ ಹೇಳಿದವರು, ಒಡೆದೋದ್ರೆ ಈ ಥರ ಒಡೆದೋಗುತ್ತಲ್ರಿ ಅಂತ.
ಚಲ್ಲಪಲ್ಯ.
ಸರಿ, ಒಡೆದೋಗ್ಬೋದು, ಹೊರಗಡೆ ಎಲ್ಲ ಯಾಕೆ ಕಪ್ಪು ಬರುತ್ತೆ? ಅಲ್ಲೇ ನಿಂತ್ಕೊಂಡು ನನಗೆ ಕ್ಲಾಸ್ ತೊಗೊಂಡ್ಬಿಟ್ರು, ನಾನೊಂಥರ ಅಪರಾಧಿ ಆಗಿಬಿಟ್ಟೆ ಒಂದೇ ಸರಿ.
ಹೌದು.
ಅದೇನಾಗಿದೆ ಇಲ್ಲ, ಸ್ಟವ್ ಏನಾರ ಬರ್ಸ್ಟ್ ಆದರೆ ಜಸ್ಟ್ ಬರ್ಸ್ಟ್ ಆಗುತ್ತೆ, ಅದರೊಳಗಡೆ ಇರೋ ಸೀಮೆಣ್ಣೆ ಆಚೆಗೆ ಚೆಲ್ಲಲ್ಪಡುತ್ತೆ. ಸ್ಟವ್ ಒಂದು ಚೂರು ಕಪ್ಪಾಗೋದಿಲ್ಲ. ಇಲ್ಲಿ ನೋಡಿದ್ರೆ ಅದನ್ನು ಆಮೇಲೆ ಹಾಕೊಂಡು ಕಾಯಿಸಿರಂಗಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಓಪನ್ ಆಗಿದೆ ನಿಜ, ಏನು ಹಂಗಂದ್ರೆ ಅಂತ. ಸೊ ಅಲ್ಲಿಗೆ ಮ್ಯಾನಿಪುಲೇಟ್ ಮಾಡಿದ್ದಾರೆ ಅಂತ ಅರ್ಥ ಆಯ್ತಲ್ಲ.
ಹ್ಮ್ ಹ್ಮ್
ಒಬ್ಬನ್ನ ಮೈದನ್ನ ಕರ್ಕೊಂಡು ಜಾಡಿಸ್ದ ಸರಿಯಾಗಿ.
ಹ್ಮ್ ಹ್ಮ್
ಆವಾಗ ಇಲ್ಲ ಸರ್ ಮನೆ ಮರ್ಯಾದೆ ಹೋಗುತ್ತೆ ಅಂತೇಳಿ ಈ ಥರ ಆಯಿತು.
ಅಯ್ಯೋ.
ಈಗಾಗಲೇ ಒಂದು ತಿಂಗಳಿಂದನೂ ಪಾಪ ಅವರೊಂಥರ ಡಿಪ್ರೆಷನ್ನಲ್ಲಿದ್ದರು, ಏನೋ ಮೂಡು ಔಟ್ ಆಫ್ ಮೂಡ್ ಈ ಥರ ಎಲ್ಲ ಇರ್ತಿತ್ತು.
ಹಾಂ,
ಹಾಗಾಗಿ ನಮ್ಮ ಮನೆ ಮರ್ಯಾದೆ ಎಲ್ಲ ಹೇಗಾಗುತ್ತಲ್ಲ ಅಂತ ಆ್ಯಕ್ಸ ಸ್ಟವ್ ಆ್ಯಕ್ಸ್ ಇದು ಅಂತ. ಅದಕ್ಕೆ ಇದು ಹೆಂಗೆ ಬರ್ಸ್ಟ್ ಹೆಂಗೆ ಮಾಡಿದ್ರಿ ಅಂತ. ಇಲ್ಲ ಹೆಂಗೋ ಅದರಲ್ಲಿ ಸೀಮೆಣ್ಣೆ ಇತ್ತಲ್ಲ, ಅದನ್ನು ಹತ್ತಿಸಿ ಸ್ವಲ್ಪ ಹೀಟ್ ಮಾಡಿದ್ರೆ ಅದು ಹಂಗೆ ಹೊಡ್ಕೊಳ್ತಂತೆ.
ಅದನ್ನ ಇವ್ರು ಮಾಡಿದ್ದಾರೆ ಅದನ್ನ.
ಮಾಡಿದ್ದಾರೆ to show that accidental ಅಂತ.
ಅಯ್ಯಯ್ಯೋ, it is accidental ಅಂತ.
ಬಟ್ ಸಾವು ಆತ್ಮಹತ್ಯೆನೇ ಅದು. ಒಳಗೆ ಹೋದ್ಮೇಲೆ ಅವ್ರಿಗೆ ಈ ಥರ ಪ್ಲ್ಯಾನ್ ಬಂದಿದೆ, ಮರ್ಯಾದೆ ಉಳಿಸ್ಕೊಳ್ಳೋಣ ಅನ್ನೋ ಥರ ಏನೋ ಮಾಡಿದ್ದಾರೆ.
ಓಕೆ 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 ಓಕೆ. ಹ್ಮ್
ಆಯಿತು, ಆದರೆ ಸ್ಟೇಟ್ಮೆಂಟ್ ಎಲ್ಲ ಬಂದಾಗಿದೆ.
ಹ್ಮ್
ಸರಿ, ಆಮೇಲೆ ಈಗ ಆಕೆ ನಿಜವಾಗಿ ಹೊರಗಾಗಿದ್ರೋ ಇಲ್ವೋ ಅನ್ನೋದನ್ನು ವೈದ್ಯಕೀಯ ಪರೀಕ್ಷೆಯಲ್ಲಿ ನೋಡಿದಾಗ ಏನೂ ಇಲ್ಲ.
ಓಹ್.
ಆಮೇಲೆ ಅದಕ್ಕೆಲ್ಲ ಅಷ್ಟೇ ಇದೆಲ್ಲ ಮಾಡಿಸಿ ಸರಿ ಅದನ್ನು ಎಂಡಪ್ ಮಾಡಿದ್ದಾಯಿತು.
ಹ್ಮ್
ಅದೇನಾಗುತ್ತೆ, ಅವ್ರಿಗೆ ಹೇಳ್ದೋ ನಾವು, ನೋಡ್ರಿ ಅವ್ರು ಅವ್ರ ಪಾಡಿಗೆ ಅವ್ರು ಸತ್ತಿದ್ದಾರೆ ಅಂದರೆ just one seventy four C R P C ಅಂದರೆ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ, ಅಸ್ವಾಭಾವಿಕ ಮರಣ, ಇದಕ್ಕೆ ಯಾರೂ ಜವಾಬ್ದಾರಲ್ಲ, ಜವಾಬ್ದಾರಿ ಆಕೆಯದೇ ಅಂತ ಆಗುತ್ತೆ.
ಹ್ಮ್ ಹೌದು,
ಈಗ ನೀವಿಲ್ಲೋಗಿ ಒಂದು ಸ್ವಲ್ಪ ಕ ಕಡ್ಡಿ ಆಡಿಸಿದ್ರೆ ನೀವು ಜ ಇದಾಗುತ್ತೆ.
ಮ್ಯಾನಿಪುಲೇಟ್ ಮಾಡಿದ್ದೀರಲ್ಲ. ಹ್ಮ್
ಈಗ ಅವ್ರು ಸತ್ತಿರೋದ್ರ ಬಗ್ಗೆ ಏನೂ ಆಗೋದಿಲ್ಲ ನಿಮ್ಮದು.
ಈಗ ನೆಕ್ಸ್ಟ್ ಅದು ಮರ್ಡರ್ ಅಂತ ಬೇಕಿದ್ರು ಆಗ್ಬೋದಲ್ವಾ?
ಹೌದೌದು, ಮಾಡ್ರು ಟೂ not one ಅಂದರೆ ಸಾಕ್ಷ್ಯಾಧಾರಗಳನ್ನು ಸಪ್ರೆಸ್ ಮಾಡುವುದು, ನಾಶಗೊಳಿಸುವುದು, ಮಾರ್ಪಾಡುಗೊಳಿಸುವುದು ಅಂತಂದರೆ ಅದು ಮರ್ಡರ್ ಕೇಸ್ಗಿಂತ ದೊಡ್ಡದಲ್ವೇನ್ರಿ ಅಂತ ಹೇಳಿ ಆಮೇಲೆಲ್ಲ ನಮ್ಮ ಎಸ್ ಪಿ ಎಲ್ಲರೂ ಬಂದಿದ್ದರು ದೊಡ್ಡವರು.
ಹ್ಮ್ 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 ಹ್ಮ್
ಕೊನೆಗೆ ಅದು ಬೇರೆ ಯಾರ್ದೂ ಅದರಲ್ಲಿ ಇದಿಲ್ಲ, ಏನೋ
ಇನ್ವಾಲ್ವ್ಮೆಂಟ್ ಇಲ್ಲ.
ದುಷ್ಕೃತ್ಯಕ್ಕೆ ಅಲ್ಲೇನೂ ಇಲ್ಲ, ಅಲ್ಲಿ ಇದು ಈ ರೀತಿಯೇ ಆಗಿರೋದು ಅಂತಾಯಿತು.
ಹ್ಮ್
ಮತ್ತು ಆಕೆಯ ತಂದೆ ತಾಯಿಗಳು ಅದನ್ನು ಹೇಳಿದ್ರು, ಹೀಗಾಗಿದೆ, ಭಾಳ ಥರ ಒಂಟಿಯಾಗ್ಬಿಟ್ಟಿದ್ಲು ಆಕೆ, ಮಾಡ್ಕೊಂಡಿದ್ದಾಳೆ, ಯಾಕೋ ಬದುಕೋದಕ್ಕೆ ಬೇಜಾರಾಗಿದೆ ಅಂತ ಹೇಳ್ತಾಯಿದ್ರು ಅಂತ ಅವ್ರ ತಾಯಿದೆಲ್ಲ ಹೇಳಿಕೆ ಎಲ್ಲ ತೊಗೊಂಡು ಆಮೇಲೆ ಅದು ಕೇಸ್ ಕ್ಲೋಸ್ ಆಯಿತು.
ಓಕೆ, ಹೇಳ್ತಿದ್ಲು.
ಬಟ್ ಹೇಗೆ ನಮ್ಮನ್ನು ದಾರಿ ತಪ್ಪಿಸ್ಬಿಡುತ್ತೆ,
ನಿಜ ನಿಜ.
ಇದು ಹೌದೇ ಅಲ್ವೇ ಅಂತ ಹೇಳಿ ತೀರ್ಮಾನಕ್ಕೆ ತಗೊಳ್ಳೋಕ್ಕೆ ತುಂಬ ಕಷ್ಟ ಆಗುತ್ತೆ.
ಒಂದು ಒಂದೊಂದ್ಸತಿ ಅನ್ಸುತ್ತಲ್ವಾ ಯಾವ್ದಾರ ಕೇಸ್ನ ಹೀಗೆ ಇನ್ಕ್ವೆಸ್ಟ್ ಅಂತ ನೀವು ಏನು ಹೇಳಿದ್ರಿ, ನಾನು ಅನ್ಕೊಂಡಿದ್ದೆಲ್ಲ ಸರಿಗಿದೆ ಅಲ್ವಾ, ಸರಿಗೆ ಮಾಡಿದ್ದೀನಲ್ವಾ ಅಂತ ನಿಮಗೆ ನೀವೇನಾದ್ರು ಕೇಳ್ಕೊಂಡು ಮತ್ತೆ ರೀ
ಈಗ ಮತ್ತೆ ಮತ್ತೆ ಮಾಡಬೇಕು, ಯಾಕೆಂದರೆ that will be allegation ಆಗಿಬಿಡುತ್ತೆ. ಆಮೇಲೆ ಕೊಲೆ ಕೇಸನ್ನು ಮುಚ್ಚು ಹಾಕಿದ್ದಾರೆ, ಇದು ಹಾಗೆ ನಡೆದಿದೆ ಹೀಗೆ ನಡೆದಿದೆ ಅಂದರೆ ಅದು ನಮ್ಮನ್ನು ಬಂದು ಅಕ್ಯೂಸ್ ನಂಬರ್ ಒನ್ ಆಗಿಬಿಡ್ತೀನಿ ನಾನು.
ಕರೆಕ್ಟ್ ಕರೆಕ್ಟ್ ಹಾ ಹೌದೌದು. ಹ್ಮ್ ಹ್ಮ್ ಹ್ಮ್
ಹೀಗಾಗಿ ಯಾವುದೇ ಪೊಲೀಸ್ ಅಧಿಕಾರಿನೂ, ಯಾಕೆಂದರೆ ನಾನಾ ರಾಜಕೀಯ ಇರುತ್ತೆ, ಪ್ರತಿಯೊಂದು ಸಾವಿನ ಹಿಂದೆ ನೂರೆಂಟು ರಾಜಕೀಯಗಳು.
ನಿಜ ನಿಜ ನಿಜ.
ಹಾಗಾಗಿ ಯಾರೂ ರಿಸ್ಕ್ ತೊಗೊಳಕ್ಕೆ ಹೋಗಲ್ಲ, ಆದರೆ ಅಲಿಗೇಷನ್ ಮಾತ್ರ ತಪ್ಪಿಸ್ಕೊಳಕ್ಕಾಗಲ್ಲ.
ಹ್ಮ್
ಅನು ಮಾಡೇ ಮಾಡ್ತಾರೆ. ಏನಿದೆಯೋ ಯಥಾವತ್ತಾಗಿ ಬರೆದ್ರೆ ನಾವು ಬದುಕಿದೆವು.
ನಿಜ.
ಯಾರು ಸಾವಿರ ಹೇಳ್ಕೊಳ್ಳಿ, ವಸ್ತುಸ್ಥಿತಿ ಏನಿದೆ ಅದನ್ನು ಸರಿಯಾದ ರೀತಿ ಮಾಡಬೇಕು.
ರೈಟ್.
ಇನ್ನೂ ಒಂದು ಕೇಸ್ ಇದೆ, ನಾನು ಇನ್ನೊಮ್ಮೆ ಹೇಳ್ತೀನಿ ಅದು.